ತುಂಬಾ ಸ್ಟೋರಿ ಎಲ್ಲ ತುಂಬಾ ಇಷ್ಟ ಆಯ್ತು. ಪ್ರೀತಿ ಬಗ್ಗೆ ಚೆನ್ನಾಗಿದೆ.
ತಂಗಿ ಸ್ಟೋರಿ ತಿರ್ಗಾ ಹುಡುಗಿ ಮನೆ ಬಿಟ್ಟು ಹೋಗಿದ್ದವಳು ಅವ್ರಿಗೆ ಗೊತ್ತಿಲ್ಲ. ತಿರ್ಗಾ ತಂದೆ ತಂದೆ ಸಿಕ್ಕಿ ಚೆನ್ನಾಗಿದೆ ಕಾಮಿಡಿ ನೋಡ್ಬೋದು.
ಸ್ಟೋರಿ ತುಂಬಾ ಚೆನ್ನಾಗಿದೆ. ಎಲ್ಲರೂ ಆಕ್ಟಿಂಗ್ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಎಲ್ಲರೂ ಬಂದು ನೋಡೋಂಥ ಪಿಕ್ಚರ್ ಇದು. ತುಂಬಾ ಚೆನ್ನಾಗಿದೆ ಪಿಕ್ಚರ್. ಸ್ಟೋರಿ ಮಾಡಿದ್ರೆ ತುಂಬಾ ಚೆನ್ನಾಗಿದೆ. ಇದು ತುಂಬಾ ದಿನ ತುಂಬಾ ಚೆನ್ನಾಗಿದೆ, ತುಂಬಾ ಚೆನ್ನಾಗಿದೆ. ಕಾಮಿಡಿನೂ ಚೆನ್ನಾಗಿದೆ. ಅದು ಆಕ್ಚುಲಿ ಸ್ಟೋರಿ ತುಂಬಾ ಚೆನ್ನಾಗಿದೆ. ಬಂದು ಎಲ್ಲರೂ ನೋಡ್ಬೇಕು.
ಒಳ್ಳೆ ಸ್ಟೋರಿ, ಒಳ್ಳೆ ಫಿಲಿಂ, ಎಲ್ಲ ಫ್ಯಾಮಿಲಿ ನೋಡೋಂತ ಫಿಲಿಂ. ಒಳ್ಳೆ ಹೊಸ ಹೊಸ ಪ್ರತಿಭೆಗಳು ತಗೊಂಡ್ಬಂದಾರೆ.
ಬಹಳ ಚೆನ್ನಾಗಿದೆ ಸಿನಿಮಾ. ಸಾಂಸಾರಿಕ ಸಿನಿಮಾ ಎಲ್ಲದನ್ನು ತಗೊಂಡ್ಬಂದಿದ್ದಾರೆ. ಕ್ಲೈಮ್ಯಾಕ್ಸ್ ಅಂತೂ ತುಂಬಾ ಚೆನ್ನಾಗಿದೆ. ಆಮೇಲೆ ಪ್ರೀತಿ, ಲವ್, ಮತ್ತೆ ಕಮಿಟ್ಮೆಂಟ್, ಮತ್ತೆ ಅಪ್ಪ ಅಮ್ಮನ ಪ್ರೀತಿ, ಅವ್ರು ಹೇಗೆ ಮತ್ತೊಂದು ಬಿಡ್ತಾರೆ, ಅದೆಲ್ಲ ತುಂಬಾ ಚೆನ್ನಾಗಿ ಬಂದಿದೆ ಸಿನಿಮಾ. ತುಂಬಾ ಎಲ್ಲರೂ ನೋಡ್ಲೇಬೇಕಾದಂತ ಸಿನಿಮಾ. ಎಲ್ಲ ದಯವಿಟ್ಟು ಥಿಯೇಟರ್ ಬಂದು ಸಿನಿಮಾ ನೋಡಿ, ನೀವೆಲ್ಲ ಆನಂದಿಸ್ತೀರಿ. ತುಂಬಾ ಚೆನ್ನಾಗಿದೆ.
ನೋಡ್ಬೋದು, ಚೆನ್ನಾಗಿದೆ.
ತುಂಬಾ ಚೆನ್ನಾಗಿದೆ.
ತುಂಬಾ ಚೆನ್ನಾಗಿದೆ ಸಿನಿಮಾ.
ಫಿಲಿಂ ಮಾತ್ರ ಚೆನ್ನಾಗಿದೆ. ಎಲ್ಲರೂ ಫ್ಯಾಮಿಲಿ ಕಂಟೆಂಟ್ ಫಿಲಿಂ ನೋಡೋದು. ಯಾಕಂದ್ರೆ ಯಾಕೆ ಜನ ಬರ್ತಾ ಇಲ್ಲ ಅಂತಂದ್ರೆ ಫ್ಯಾಮಿಲಿ ಕಂಟೆಂಟ್ ಫಿಲಿಂ ಇದೆ, ಒಳ್ಳೆ ಚೆನ್ನಾಗಿರೋ ಫಿಲಿಂ ಇದೆ. ಎಲ್ಲರೂ ಬಂದು ಸಪೋರ್ಟ್ ಮಾಡಿ. ಯಾಕಂದ್ರೆ ನಾಗರಾಜ್ ಸರ್ ಒಬ್ರು ಪ್ರೊಡ್ಯೂಸರ್ ಆಗಿ ಸಖತ್ತಾಗಿ, ಯಾಕೆ ನಮ್ಮ ಉತ್ತರ ಕರ್ನಾಟಕದಲ್ಲಿ ಪ್ರೊಡ್ಯೂಸರ್ ಅಂತ ಬರೋದೇ ರೇರ್ ಅನ್ಸುತ್ತೆ. ಯಾಕಂದ್ರೆ ಬಂದ್ರು ಚೆನ್ನಾಗಿ ಫಿಲಿಂ ಮಾಡಿದ್ದಾರೆ. ಯಾಕಂದ್ರೆ ಈ ಪ್ರೀತಿ ಪ್ರೇಮ ಅಂತ ಎಲ್ಲಾನು ಚೆನ್ನಾಗಿ ತೋರಿಸಿದ್ದಾರೆ. ಈ ಒಬ್ಬ ಕಾರ್ ಡ್ರೈವರ್ನು ಏನಂತ ತೋರಿಸಿದ್ದಾರೆ ಫಿಲ್ಮ್ ಅಲ್ಲಿ. ಎಲ್ಲರೂ ಬಂದು ಫಿಲ್ಮ್ ಥಿಯೇಟರ್ ಬಂದು ಫಿಲ್ಮ್ ನೋಡಿ. ಯಾಕಂದ್ರೆ ನಮ್ಮೂರವರು ನಾವು ಒಂದು ಫಿಲ್ಮ್ ಮಾಡಿದೀವಿ ಅಂತ ನಮಗೂ ಒಂದು ಸಪೋರ್ಟ್ ಆಗಿ ನಿಂತಿದೀವಿ. ಯಾಕಂದ್ರೆ ಎಲ್ಲರೂ ಬಂದು ಎಲ್ಲ, ಯಾಕಂದ್ರೆ ದೊಡ್ಡ ದೊಡ್ಡ ಸ್ಟಾರ್ಗಳ ಫಿಲ್ಮ್ ಎಲ್ಲ ನೋಡೋದು ಬದ್ಲಿ ಈ ತರ ಮಾತ್ರ ಒಂದು ಫ್ಯಾಮಿಲಿ ಕಂಟೆಂಟ್ ಫಿಲ್ಮ್ ಅನ್ನ ಈ ಜನರೇಷನ್ ಅಲ್ಲಿ ಈ ಫಿಲ್ಮ್ ಬರೋದು ಕಮ್ಮಿ. ಈ ತರ ಫಿಲ್ಮ್ ಬಂದು ಎಲ್ಲರೂ ನೋಡಿ, ಎಲ್ಲರಿಗೂ ಸಪೋರ್ಟ್ ಮಾಡಿ. Thank you.
ಖುಷಿ ಆಯ್ತು ಫಿಲ್ಮ್ ನೋಡಿ. ಒಬ್ಬರ ಜೀವನದಲ್ಲಿ ಕಹಿ ಘಟನೆಗಳು, ಸಿಹಿ ಘಟನೆಗಳು ಎಲ್ಲಾ ಬರ್ತವೆ. ಆದ್ರೆ ಮನುಷ್ಯನ ಜೀವನ ತಿಳ್ಕೊಳ್ಳೋದಕ್ಕೆ ಇದು ನೋಡಿ ತಿಳ್ಕೊಂಡು ಒಳ್ಳೇದು. ಎಲ್ಲರೂ ಬಂದು ನೋಡ್ರಿ ಪಿಕ್ಚರ್.
ಚೆನ್ನಾಗಿದೆ ಸೀರಿಯಲ್. ಸ್ಟೋರಿ ಅಲ್ಲ, ಕತೆ ಅಲ್ಲ, ಇದು ಜೀವನ ಚೆನ್ನಾಗಿದೆ. ಜೀವನದಲ್ಲಿ ನೋಡ್ಬೇಕು, ಎಲ್ಲಾ ಜನ ನೋಡ್ಬೇಕು. ಈ ತರ ಸ್ಟೋರಿ ಚೆನ್ನಾಗಿದೆ. ಅದ್ರಲ್ಲಿ ಬಾಲು ನಮ್ ಜೀವ ಇನ್ನ ಒಂದು ಹೀರೋ ಆಗ್ಬೇಕು. ಈ ಬಾಲು ಹೀರೋ ಆಗಿದೆಲ್ಲ, ಜೀವ ರಚ್ಚು ಜೀವ ಹೀರೋ ಆಗ್ಬೇಕು.
ಒಲವಿನ ಪಯಣ ಇದು ಹೊಸ ಟೀಮ್ ಅಂತ ಅನಿಸ್ತಾನೆ ಇಲ್ಲ ನನಗೆ. ಇದು ಎಕ್ಸ್ಪೀರಿಯನ್ಸ್ ಅನ್ನೋ ತರ ಇದೆ. ಆ ಸ್ಕ್ರೀನ್ ಪ್ಲೇ ಆಗ್ಬೋದು, ಆ ಮ್ಯೂಸಿಕ್ ಆಗ್ಬೋದು, ಆ ಹಿಂದೆಗಡೆಯಿಂದ ನನ್ ಬ್ಯಾಕ್ ಗ್ರೌಂಡ್ ಬಂದಾಗ ತುಂಬಾ ಚೆನ್ನಾಗಿ ಅನಿಸ್ತಾ ಇದೆ. ಇದು ಹೊಸ ಟೀಮ್ ಅಲ್ಲ, ಇದು ಹಳೆ ಟೀಮ್, ಎಕ್ಸ್ಪೀರಿಯನ್ಸ್ ಟೀಮ್ ಮಾಡಿರೋದು. ದಯವಿಟ್ಟು ಎಲ್ಲರೂ ಥಿಯೇಟರ್ ಬಂದು ನೋಡಿ, ಈ ಸ್ಪೋರ್ಟ್ ಹಾಕ್ಸಿ. ಯಾಕಂದ್ರೆ ಇದರಲ್ಲಿ ಒಬ್ಬ ಹಳ್ಳಿ ಹುಡುಗನ ಸ್ಟೋರಿ ಇದೆ. ಆ ಸ್ಟೋರಿ ನಮಗೆ ಲಿಂಕ್ ಆಗತ್ತೆ, ನಮ್ಮ ಲೈಫ್ಗೆ ಲಿಂಕ್ ಆಗತ್ತೆ. ಬೆಂಗಳೂರಲ್ಲಿ ಎಷ್ಟು ಕಷ್ಟ ಇದೆ, ಹೆಂಗೆ ಲೈಫ್ ನ ಲೀಡ್ ಮಾಡ್ತಾ ಇದೀವಿ, ಪ್ಲಸ್ ಲವ್ ಸ್ಟೋರಿ, ಪ್ಲಸ್ ಟ್ರಾಜಿಡಿ ಎಲ್ಲಾನು ತೋರಿಸಿದ್ದಾರೆ. ಒಂದೇ ಜನಕ್ಕೆ ಅಂತಲ್ಲ, ಎಲ್ಲಾ ಸೀಮಿತವಾದ ಜನಕ್ಕೆ, ಅಂದ್ರೆ ಹುಡುಗರಿಗೆ ಆಗ್ಬೋದು, ಅಂಕಲ್ಗೆ ಆಗ್ಬೋದು, ಯಂಗ್ಸ್ಟರ್ಸ್ಗೆ ಆಗ್ಬೋದು, ಮತ್ತೆ ಅಜ್ಜ ಅಜ್ಜಿಗೆ ಆಗ್ಬೋದು, ಎಲ್ಲರಿಗೂ ಇಷ್ಟ ಆಗತ್ತೆ ಈ ಫಿಲಂ. ದಯವಿಟ್ಟು ಥಿಯೇಟರ್ಗೆ ಬಂದು ನೋಡಿ. ನಮಸ್ಕಾರ.
ನಂತರ ಫಸ್ಟ್ ಪಿಕ್ಚರ್ ನೋಡ್ತಾ ಇರೋದು. ನಿಜವಾಗಿ ತುಂಬಾ ಚೆನ್ನಾಗಿದೆ. ಲಾಸ್ಟ್ ಸೀನ್ ನೋಡಿ, ಅಯ್ಯ ನೋಡಿ, ನಿಜ ಚೆನ್ನಾಗಿದೆ, ತುಂಬಾ ಚೆನ್ನಾಗಿದೆ. ಎಲ್ಲರೂ ಥಿಯೇಟರ್ ಅಲ್ಲಿ ನೋಡ್ಬೇಕು, ಫ್ಯಾಮಿಲಿ ಸಹಿತ ನೋಡೋ ಪಿಕ್ಚರ್. Thank you.
ತುಂಬಾ ಚೆನ್ನಾಗಿದೆ ಫ್ಯಾಮಿಲಿ ಮೂವಿ. ನಾವು ಮಂಗಳೂರಿಂದ ಬಂದಿದ್ದೀವಿ ಇವತ್ತು ಮೂವಿ ನೋಡಕ್ಕೆ. ಎಲ್ಲರೂ ಥಿಯೇಟರ್ಗೆ ಬಂದು ದಯವಿಟ್ಟು ಕನ್ನಡ ಫಿಲ್ಮ್ ಇಂಡಸ್ಟ್ರಿಗೆ ಸಪೋರ್ಟ್ ಮಾಡಿ. ತುಂಬಾ ಚೆನ್ನಾಗಿದೆ ಮೂವಿ. ಎಲ್ಲ ಆಕ್ಟಿಂಗ್, ಇನ್ಕ್ಲೂಡಿಂಗ್ ಸಣ್ಣ ಮಗುದು ಆಕ್ಟಿಂಗ್ ತುಂಬಾ ಚೆನ್ನಾಗಿ ಬಂದಿದೆ. ದಯವಿಟ್ಟು ಎಲ್ಲರೂ ಬಂದು ಥಿಯೇಟರ್.